ನಮ್ಮ ತಂದೆ ಸಾಮ ನಾಲ್ಕು ಎಕರೆ ಭೂಮಿ ಇಟ್ಟುಬಿಟ್ಟು ಅವರ ಮಗನಾಗಿ ಹುಟ್ಟಿ ನಾನು ಆ ಒಂದು ಎತ್ತರಕ್ಕೆ ಹೋಗಬೇಕಾಗಿದ್ದರೆ ಈ ಕರ್ನಾಟಕದ ಇಡೀ ಎಲ್ಲ ಸಮುದಾಯ ಒಂದಲ್ಲ ಒಂದು ಹಂತದಲ್ಲಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆ ನಾನು ಋಣಿಯಾಗಿದ್ದೆ. ಜೀವನದ ಕೊನೆಯ ಹಂತ ನನ್ನ ಜನ ನೆನೆಸ್ಕೊಳ್ತೇನೆ. ಕಾಂಗ್ರೆಸ್ಗೆ ವಿರೋಧವಾಗಿ ನಿಂತಾಗ ಪುಣ್ಯಾತ್ಮರು ನಾನು ಹೇಳಿದರೆ ಉತ್ಪ್ರೇಕ್ಷೆ ಅಂತ. ಆಗ ಕೊನೆಯ ದಿನ ಸೋಮವಾರ ಮೆರವಣಿಗೆ, first Congress, second socialist, third ಮೂರನೇ ಬಾರಿಗೆ ಸ್ವರಾಜ್ಯ ಪಾರ್ಟಿ ರಾಜಗೋಪಾಲಾಚಾರ್ಯವರು, ನಾಲ್ಕನೇದು ನಂದು ಇಂಡಿಪೆಂಡೆಂಟ್. ನಾನು ಅಂಬೇಡ್ಕರ್ ನಗರಕ್ಕೆ ಹೋಗಬೇಕಾದ್ರೆ ರಾತ್ರಿ ಒಂಬತ್ತು ಗಂಟೆ ಆಯಿತು. ಒಂದೊಂದು ಎರಡು ಪುಸ್ತಕದಲ್ಲಿ ಪುಣ್ಯಾತ್ಮ ಬರೆದಿದ್ದಾರೆ. ಹೆಗ್ಡೆಯವರು ನನಗೂ ಅವ್ರಿಗೂ ಬಹಳ ಆತ್ಮೀಯತೆ. ಕಾಲಿ ನಮಸ್ಕಾರ ಮಾಡಿದೆ, ಸರ್ ಪಕ್ಷ ಉಳಿಸೋಣ, ಅದ್ರ ಬಗ್ಗೆ ರಾಜಕೀಯ ಮಾತಾಡೋದಿಲ್ಲ, ನೀನು ಸ್ವಲ್ಪ ಶತ್ರುಗಳನ್ನು ನೀನಾಗೇ ಕ್ರಿಯೇಟ್ ಮಾಡ್ಕೊಳ್ತೀಯ ಹೇಳಿ ಏನು ಅಂದರೆ, you are not only going to tell the truth, you are going to tell the naked truth that creates the enemy. Harishchandra ಸತ್ಯಕ್ಕೋಸ್ಕರ ಎಷ್ಟು ಶ್ರಮ ಪಡ್ತಾರೆ.
ನಾವು ಈ ಭಾರತ ಪುಣ್ಯ ಭೂಮಿ, ಈ ಭೂಮಿಯಲ್ಲಿ ಹುಟ್ಟಿದ್ವಿ ನಾವು. ನಾನು ಒಬ್ಬರ ಬಗ್ಗೆ ಲಘುವಾಗಿ ಮಾತಾಡೋದಿಲ್ಲ. ಒಂದೊಂದು ಸಂದರ್ಭ ಸಹಾಯ ಮಾಡಿದ್ದಾರೆ. ಆ ಸಮಾಜ, ಆ ಪುಣ್ಯಾತ್ಮರನ್ನ ನೆನೆಸ್ಕೊಳ್ತೀವಿ. ನೋ, ಅದನ್ನು ದಯಮಾಡಿ ಯಾರೂ ತಪ್ಪು ತಿಳ್ಕೋಬೇಡಿ. ಒಂಬತ್ತು ಗಂಟೆ ರಾತ್ರಿಯಲ್ಲಿ ಅಂಬೇಡ್ಕರ್ ನಗರದಲ್ಲಿ ರಂಗೋಲಿ ಹಾಕಿ ಆರತಿ ಎತ್ತಿ ಕೆಲವರು ಐದು ರೂಪಾಯಿನೂ ಕೊಟ್ಟರು. ಐದು ರೂಪಾಯಿ ದಿನ ನೆನೆಸ್ಕೊಳ್ಳಿ. ಒಂದು ಹದಿನಾರು ದಿನ ಪಾರ್ಲಿಮೆಂಟ್ ಮೆಂಬರ್ಸ್ನ ಗೆಲ್ಲಿಸಿದ್ರಿಂದ ದೇವೇಗೌಡನ್ನ ಗುರುತಿಸೋದಕ್ಕೆ ಸಾಧ್ಯ ಆಯಿತು. ಅದನ್ನು ಈ ನಮ್ಮ ನಾಡಿನ, ಕನ್ನಡ ನಾಡಿನ ಮಹಾಜನತೆ ನಾನು ಸ್ಮರಿಸ್ಕೊಳ್ತೀನಿ. ಮಾತಾಡ್ತಾ ಹೋದರೆ ತುಂಬ ವಿಷಯ ಇದೆ. ಇದಕ್ಕೆ ನನ್ನ ಶ್ರೀಮತಿ ಚೆನ್ನಮ್ಮನವರು ಎಲ್ಲ ಹಂತದಲ್ಲಿಯೂ ನನ್ನ ಜೊತೆ ನಿಂತಿದ್ದಾರೆ. ಅನೇಕ ಕಷ್ಟದಲ್ಲಿ ನನ್ನ ಗೌರವವನ್ನು ಉಳಿಸಿದ್ದ. ನನ್ನ ಬೆಳವಣಿಗೆಗೆ ಅವರು ಸಾಕಷ್ಟು ಕೊಡುಗೆ ಸ್ಮರಿಸ್ಕೊಳ್ಳಿ. ನಮ್ಮ ಹಿಂದಿನ ಗುರುಗಳು ಒಂದು ಹಂತದಲ್ಲಿ ಸ್ವಲ್ಪ ವ್ಯತ್ಯಾಸ, ಆದರೆ ಸತ್ಯಾಂಶ ಹೇಳಿದ್ದೇನೆ. ಯಾವ ಸಮಾಜ ನಮ್ಮನ್ನು ತುಂಬ ಕಡೆಗಣ್ಣಿಂದ ನೋಡುತ್ತೆ. ಅದಕ್ಕೆ ಒಂದು ಶಕ್ತಿ, ಎಲ್ಲರ ಮಧ್ಯೆ ನಾವು ನಿಲ್ತೇವೆ ಅನ್ನುವ ಒಂದು ಗೌರವವನ್ನು ಏನಾದರೂ ಸ್ಥಾಪಿಸಿದರೆ, ಆ ಶಕ್ತಿನ ತಂದುಕೊಟ್ಟಿದ್ರು ಬಾಲಗಂಗಾಧರನಾಥ್.